ಏಳು ಬೆಂಚಿನ ಪೀಠ ನ್ಯಾಯಮೂರ್ತಿಗಳು ಚಂದ್ರಸೂಡವರು ಒಳ ಮೀಸಲಾತಿ ವಿಷಯದಲ್ಲಿ ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಜನಸಂಖ್ಯೆದ ಮೇಲೆ ಮತ್ತು ಆರ್ಥಿಕ ಶೈಕ್ಷಣಿಕ ಹಿಂದುಳಿಕೆ ಗಮನಿಸಿ ಜನಸಂಖ್ಯೆದ ದತ್ತಾಂಶ ಮೇಲೆ ಮೀಸಲಾತಿ ಕೊಡ್ಬೋದು ಅಂತಂದೇಳಿ ಸುಪ್ರೀಂ ಕೋರ್ಟ್ ಆದೇಶ ಇತ್ತು ಸುಪ್ರೀಂ ಕೋರ್ಟ್ ಆದೇಶದಂತೆ ಈ ರಾಜ್ಯ ಸರ್ಕಾರ ಕೂಡ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡುತ್ತೆ ನೇಮಕ ಮಾಡಿದ ನಂತರ ಅವರು ಸತತವಾಗಿ ಸುಮಾರು ಆರು ತಿಂಗಳ ಕಾಲ ಮನೆ ಮನೆಯ ಸಮೀಕ್ಷೆ ಮಾಡಿ ಆರ್ಥಿಕ ಮತ್ತು ಸಾಮಾಜಿಕ ಇವೆಲ್ಲವನ್ನು ಕೂಡ ವಿಚಾರ ಮಾಡಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಡಬೇಕು ಅಂತೇಳಿ ಪರವರ್ಗವನ್ನು ಎ ಗ್ರೂಪ್ನಲ್ಲಿ ಫಸ್ಟ್ನೇ ಪಾಯಿಂಟಲ್ಲಿ ಅಲೆಮಾರಿಗಳು ಕೊಡಬೇಕು ನಂತರ ಎಡಗೈ ಬಲಗೈ ಮತ್ತು ಬೋವಿ ಲಂಬಾಣಿಗೆ ಕೊಡಬೇಕಂತೇಳಿ ಆದೇಶ ಇರುತ್ತೆ ಇದ್ರೂ ಸಹಿತ ಈ ರಾಜ್ಯ ಸರ್ಕಾರ ಅವೆಲ್ಲವನ್ನು ಗಾಳಿಗೆ ತೂರಿ ಹಿಂದೆ ಏನು ಆದೇಶ ಇತ್ತು ಎ ಜಿ ಸದಾಶಿವ ಆಯೋಗ ವರದಿರ್ಬೋದು ಮತ್ತು ಮಾಧುಸ್ವಾಮಿ ಕಮಿಟಿ ಇರ್ಬೋದು ಇವೆಲ್ಲದರಲ್ಲಿ ಕೂಡ ನಮ್ಮದು ಅಳೆ ಅಲೆಮಾರಿಗಳೇ ಒಂದು ಪರ್ಸೆಂಟ್ ಕೊಡಬೇಕಾಗಿ ಎಲ್ಲ ಪತ್ರಿಕೆಯಲ್ಲಿ ಇರ್ಬೋದು ಎಲ್ಲ ಆದೇಶಗಳು ಇತ್ತು ಆದರೆ ಹತ್ತೊಂಬತ್ತನೇ ತಾರೀಕು ಈ ರಾಜ್ಯ ಸರ್ಕಾರ ನಮಗೆ ಮರಣ ಶಾಸನ ಬರಿತು ನಮ್ಮದು ಒಂದು ಪರ್ಸೆಂಟನ್ನು ಬೋಬಿ ಲಂಬಾನಿ ಕೊರ್ಚ ಕುರುಮರ್ ಜೊತೆಗೆ ಮರ್ಜು ಮಾಡಿ ನಮಗೆ ಅನ್ಯಾಯ ಮಾಡಿತ್ತು ಹಾಗಾಗಿ ಸತತವಾಗಿ ಆವತ್ತರಿಂದ ಇವತ್ತಿವರೆಗೂ ಕೂಡ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಸತತವಾಗಿ ಹೋರಾಟ ಮಾಡ್ತಾಯಿದ್ದೀವಿ ನಂತರ ಈ ರಾಜ್ಯ ಸರ್ಕಾರಕ್ಕೆ ಏನು ನಾವು ಹೋರಾಟ ಮಾಡಿಸುತ್ತಾ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಏನು ಪರಿಗಣನೆ ತಗೊಂಡಿಲ್ಲ ಹಾಗಾಗಿ ನಾವು ಸನ್ಮಾನ್ಯ ರಾಹುಲ್ ಗಾಂಧಿ ಕಾಶ್ಮೀರದಿಂದ ಕನ್ಯಾಕುಮಾರಿ ಮಠ ಕನ್ಯಾಕುಮಾರಿಯಿಂದ ಮತ್ತು ಕಾಶ್ಮೀರ ಮಠ ಭಾರತ್ ಜೋಡೋ ಯಾತ್ರೆಯಲ್ಲಿ ಇಂಥ ಆದಿವಾಸಿಗಳು ಬುಡುಕಟ್ಟುಗಳು ಅಲೆಮಾರಿಗಳು ಇವೆಲ್ಲರಿಗೆ ನಾನು ನಾಯ ಅಂತೇಳಿ ಒಂದು ಪಾದಯಾತ್ರೆ ಮೂಲಕ ಭಾರತ್ ಜೋಡೋ ಯಾತ್ರೆ ಮಾಡಿದರು ಆ ಒಂದು ಉದ್ದೇಶ ಇಟ್ಕೊಂಡು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಮತ್ತು ನಾವು ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಕೂಡ ಒಂದು ಪತ್ರ ಚಲವಳಿ ಮೂಲಕ ಇವತ್ತು ಕಳಿಸ್ತಾ ಇದ್ದೀವಿ ಈ ಪತ್ರ ಚಲವಳಿ ಪೋಸ್ಟ್ ಆಫೀಸ್ ಮುಖಾಂತರ ಸುಮಾರು ಐವತ್ತು ಸಾವಿರ ಈ ಕರಪತ್ರಗಳನ್ನು ನಾವು ಕಳಿಸ್ತಾ ಇದ್ದೀವಿ ಅಲ್ಲಿಂದ ಈ ರಾಜ್ಯ ಸರ್ಕಾರಕ್ಕೆ ರಾಹುಲ್ ಗಾಂಧಿ ಮನವರಿಕೆ ಮಾಡಿದ ನಂತರ ಈ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮ ನ್ಯಾಯಾತೀತ ಬೇಡಿಕೆ ಈಡೇರಿಸ್ಬೇಕಂತೇಳಿ ನಾವು ಡೆಲ್ಲಿ ಚಲೋ ಕೂಡ ಹಾಕೊಂಡಿದ್ದೀವಿ ಆಗಸ್ಟ್ ಎರಡನೇ ತಾರೀಖಿನ ಎರಡನೇ ತಾರೀಕು ಜಂತನ ಮಂತರ ಇದರಲ್ಲಿ ಅವತ್ತು ಮಹಾತ್ಮ ಗಾಂಧಿದು ಜಯಂತಿ ದಿವಸ ರಾಹುಲ್ ಗಾಂಧಿ ಗಮನಕ್ಕೆ ಕೂಡ ತರ್ತಾಯಿದ್ದೀವಿ ಹಾಗೆ ಹಾಗೇ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಕೂಡ ಗಮನಕ್ಕೆ ತರ್ತಾ ಒಂದು ವೇಳೆ ಮಾಡಿಲ್ಲ ಅಂದರೆ ಸುತ ನಿರಂತರವಾಗಿ ಮತ್ತು ನಾವು ಫ್ರೀಡಂ ಪಾರ್ಕು ಮತ್ತು ರಾಜ್ಯದಂತೆ ಹೋರಾಟ ಮಾಡ್ತಾಯಿದ್ದೀವಿ ಹಾಗಾಗಿ ಈ ಪತ್ರ ಚಳವಳಿ ಮೂಲಕ ಮಾನ್ಯ ರಾಹುಲ್ ಗಾಂಧಿ ಗಮನಕ್ಕೆ ತರ ತರಬಯಸ್ತಾ ಇದ್ದೀವಿ ಸರ್ ಹಾಗಾಗಿ ರಾಜ್ಯದಲ್ಲಿ ಈಗಿನ ಸರ್ಕಾರ ಮೊನ್ನೆ ನಮ್ಮ ಸಮುದಾಯದವರೆಲ್ಲರೂ ಸೇರಿ ಮಾನ್ಯ ಶಿವರಾಜ್ ತಂಗಡಿಗೆ ಹತ್ರ ಹೋಗಿದ್ದರು ಹೋದ್ರೆ ಸಹ ನಮ್ಮನ್ನು ಇಲ್ಲ ರೀ ನಮ್ಮ ಜೊತೆಯಲ್ಲೇ ಹೇಳಿದ್ರಂತೆ ಮಾನ್ಯ ಶಿವರಾಜ್ ತಂಗಡಿಗವರೇ ತಾವು ನಮ್ಮ ಸಮುದಾಯದ ಮುಖಂಡರ ಜೊತೆ ನೀವೇನು ಮಾತಾಡಿಲ್ಲ ಯಾವುದೇ ನಮ್ಮ ಸಮುದಾಯದ ಮುಖಂಡರಿಗೆ ಮಾತಾಡಿಲ್ಲ ನಮ್ಮ ಸಮುದಾಯ ಗಮನಕ್ಕೆ ತಂದಿಲ್ಲ ನೀವು ಏಕಾಏಕಲಿ ನಮ್ಮನ್ನು ಮರ್ಜು ಮಾಡ್ತೀರಿ ಹಾಗಾಗಿ ನಿಮಗೆ ಏನು ನೈತಿಕತೆ ಇದೆ ನಮಗೇನು ನಾಗಮೋಹನ್ ದಾಸ್ ಒಂದು ಪರ್ಸೆಂಟ್ ಕೊಟ್ಟಿದ್ದರು ಆ ಒಂದು ಪರ್ಸೆಂಟ್ ಮಾತ್ರ ನಮಗೆ ವಾಪಸ್ ಬಿಡಬೇಕಂತಂದೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ ಮಾನ್ಯ ರಾಹುಲ್ ಗಾಂಧಿ ಹತ್ರ ಕೂಡ ಈ ನಿಯೋಗವೈದ ಕೂಡ ಆಗ್ರಹ ಮಾಡ್ತೀವಿ ಸರ್ ನಮಸ್ಕಾರ ನನ್ನ ಹೆಸರು ಸಣ್ಣ ಮಾರಪ್ಪ ಅಲೆಮಾರಿ ಆತ್ಮೀಯ ಬಂಧುಗಳೇ ಬೇಡ ಬುಡುಗ ಜಂಗಮ್ಮ ಎಲ್ಲ ಗುರು ಹಿರಿಯರೇ ಯುವಕರೇ ಮತ್ತು ನಾನು ಎಲ್ಲ ನನ್ನ ಅಲೆಮಾರಿಗಳಲ್ಲಿ ವಿನಂತಿಸಿ ನಾನೊಂದು ಈ ದಿನ ಈ ಸಂದರ್ಭದಲ್ಲಿ ನಮಗೆ ಸ್ವತಂತ್ರ ಬಂದು ಇಲ್ಲಿಗೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳಾದ್ರೂಡಾಗಿ ತಾಂತ್ರಿಕ ವಿಧದಲ್ಲಿ ಅತಾಂತ್ರಿಕ ಬದುಕು ಆದರೆ ನಮ್ಮದೇ ಆದ ಒಂದು ಕಲೆ ಸಂಸ್ಕೃತಿ ನಾಡಿನ ಒಂದು ಸವರ್ಧಿತ ಉಳಿಸಿ ಬೆಳೆಸಿಕೊಂಡು ಬಂದಂಥ ಸಮುದಾಯ ಮತ್ತು ಇದೇ ಅಲೆಮಾರಿಗಳು ಅಲಿದು ಅಲಿದು ಬದುಕುವಂಥ ಟೆಂಟು ಗುಡಾರ ಗುಡಿಸಲಗಳು ಮೂರು ಹೊರಗಡೆ ವಲಯದಲ್ಲಿ ನಾವೊಂದು ಗುಡಿ ಗುಂಡಾರ ಮನಸ್ಸಲ್ಲೇ ವಾಸ ಮಾಡಿ ಜೀವನ ಮಾಡುವಂಥ ಸಮುದಾಯಗಳು ಇವತ್ತಿನ ದಿವಸದಲ್ಲೇ ನಮ್ಮನ್ನು ಆಳ್ ಹೊಡುವ ಆಳುವಂಥ ಸರ್ಕಾರ ಇವತ್ತು ನಮ್ಮನ್ನು ಕಡೆಗೆ ಕೃತ್ಯಕ್ಕೆ ಒಳಗಾಗಿದ್ದೀವಿ ಯಾಕಂದರೆ ನಮಗೆ ಇವತ್ತಿಗೂ ಸ್ವತಂತ್ರ ಬಂದು ಬರದಂಥ ಸ್ಥಿತಿಯಲ್ಲೇ ನಮಗೆ ಸರ್ಕಾರ ಇವತ್ತಿನ ದಿವಸದಲ್ಲೇ ಭಾಳ ನವೀನ ಸಂಗತಿ ಯಾಕಂದ್ರೆ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕಾನೂನು ರೀತಿಯಲ್ಲಿ ಮತ್ತು ನಾಗಮೋಹನ್ ದೋಸ್ ದಾಸ ಅವರ ಆಯೋಗದ ವರದಿ ಪ್ರಕಾರ ನಮಗೆ ಒಂದು ಪರ್ಸೆಂಟ್ ಮೀಸಲತೆ ಕೊಟ್ಟಿದ್ರೆ ನಮ್ಮ ಮಕ್ಕಳು ಮತ್ತು ನಮ್ಮ ಪೀಳಿಗೆಯ ಭವಿಷ್ಯತ್ವಕ್ಕೆ ಒಂದು ನ್ಯಾಯತವಾಗಿ ಸಣ್ಣ ಪುಟ್ಟ ಒಂದು ಎಜುಕೇಷನ್ ಆಗ್ತಿತ್ತು ಅಂಥದ್ದು ಇವತ್ತು ನಮಗೆ ಅನ್ಯಾಯ ಆಗಿದೆ ಯಾವುದೇ ಸರ್ಕಾರ ಆಗಿರ್ಬೋದು ಇವತ್ತಿನ ದಿವಸ ನಮಗೆ ಈ ದಿನ ಈ ಸಂದರ್ಭದಲ್ಲಿ ನಾವು ರಾಹುಲ್ ಗಾಂಧಿ ಅವರಿಗೆ ನಾವು ಪತ್ರ ಚಳವಳಿ ಮುಖಾಂತರ ನಾವು ಈ ದಿನ ನಾವು ಎಲ್ಲ ನಮ್ಮ ಸಮುದಾಯಗಳ ಮುಖಾಂತರ ನಾವು ಒಂದು ಟಪಲ್ ಮುಖಾಂತರ ಎಲ್ಲವನ್ನು ಅಂಚಿಗೆ ಮುಖಾಂತರ ನಾವು ಈ ಹಂಚಿ ಇಲಾಖೆಯಿಂದ ನಾವು ಎಲ್ಲ ಕಳಿಸ್ತಾ ಇದ್ದೇವೆ ಮತ್ತು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅತಿಯಂದುಳಿದಂಥ ಕಟ್ಟ ಕಡೆಯ ಉಳಿತಕ್ಕೊಳಗಾದ ಸುಮಾರು ಐವತ್ತೊಂಬತ್ತು ಸಣ್ಣ ಸಣ್ಣ ಅಲೆಮಾರಿ ಸಮುದಾಯಗಳಿಗೆ ಇವತ್ತು ನ್ಯಾಯ ಸಿಗಬೇಕು ಇದು ಸತತವಾಗಿ ನಾವು ಹಲಿದು ಭಿಕ್ಷೆ ಬೇಡಿಕಂತ ತಿಂದರೂ ಚಿಂತೆ ನಮ್ಮ ನ್ಯಾಯ ಸಿಗಮಠ ನಾವು ಯಾವುದೇ ಕಾರಣಕ್ಕೂ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ ಜೈನ್ ಜೈ ಮಾಡಿ ಅನ್ಯವಾದ ಸಲ ನಾವು ಇವತ್ತು ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ನಾವು ಒಳ ಮೀಸಲಾತಿ ವಿಷಯದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಮತ್ತು ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಪೋಸ್ಟ್ ಮುಖಾಂತರ ನಾವು ಇವತ್ತು ಪೋಸ್ಟ್ ಆಫೀಸಿಗೆ ಬಂದು ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ದೀವಿ ತಕ್ಷಣವೇ ಮಾನ್ಯ ರಾಹುಲ್ ಗಾಂಧಿಯವರು ಇದನ್ನು ನೋಡಬೇಕು ಅಲ್ಲಿಂದ ನಮ್ಮ ಅಲೆಮಾರಿಗಳಿಗೆ ಆಗಿರುವ ಅನ್ಯಾಯದ ಬಗ್ಗೆ ತಕ್ಷಣವೇ ಈ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಸಂದೇಶವನ್ನು ಕೊಟ್ಟು ಅಲೆಮಾರಿಗಳಿಗೆ ಮಾಯಾತೀತ ಬೇಡಿಕೆ ಈಡೇರಿಸಬೇಕಂತೇಳಿ ನಾವು ಇವತ್ತು ಪೋಸ್ಟ್ ಮುಖಾಂತರ ರಾಹುಲ್ ಗಾಂಧಿ ಅವರಿಗೆ ಕಳಿಸ್ತಾ ಇದ್ದೀವಿ ಮಾಡ್ತೀನಿ